Audio Jungle. Audio Jungle.
Hi guys, welcome back to my YouTube channel. ಇವತ್ತು ಈ ಲಾಗಲ್ಲಿ ಸ್ವೀಟ್ ನಮ್ಮ ಕಡೆ ಉತ್ತರ ಕರ್ನಾಟಕ ಸ್ಪೆಷಲ್ ಕುಟ್ಟಿದ ಹುಗ್ಗಿನ ಯಾವ ಥರ ಮಾಡಬೇಕು ಅಂತ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ಈ ಥರ ಒಂದು ಗಿರ್ಪು ಅಷ್ಟೇ ತೊಗೊಂಡಿದ್ದೀನಿ. ನಾವೊಂದು 3-4 ಜನ ಇರೋದು. ಈ ಥರ ಗೋಧಿ ತೊಗೋಬೇಕು. ತೊಗೊಂಡ್ರಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಒಂದು ಅರ್ಧ ಸ್ಪೂನ್ ಹಾಕೋನು, ಇಲ್ಲ ಒಂದು ಸ್ಪೂನ್ ಹಾಕ್ತೀನಿ. ಹಾಕಿ ಈ ಥರ ಮಿಕ್ಸ್ ಮಾಡಿ ಈ ಥರ ಸ್ವಲ್ಪ ಮಸಾಜ್ ಮಾಡೋಣ, ಗೋಧಿ ಮಸಾಜ್ ಮಾಡೋಣ್ರಿ. ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಎಲ್ಲಕ್ಕೂ ಎಣ್ಣೆ ಹಚ್ಚಿ ಒಂದು ಕುಕ್ಕರ್ನೇ ಹಾಕಿ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡೋಣ್ರಿ. ಕುಕ್ಕರ್ ತೊಗೊಂಡ್ರಿ, ಈ ಕುಕ್ಕರ್ನ್ಯಾಗ ಈಗ ಗೋಧಿ ಹಾಕೋನು. ಕ್ವಾರ್ಟರ್ ಸ್ವಲ್ಪ ಸಣ್ಣದೈತಿ, ಅಡ್ಜಸ್ಟ್ ಮಾಡ್ಕೊರಿ. ಕ್ಲಿಯರ್ ಆಗಿ ಕಾಣಲಿಲ್ಲ ಅಂದ್ರೆ ಹೇಳ್ರಿ. ಇಷ್ಟು ಗೋಧಿ ಅದ ನೋಡ್ರಿ. ಇಷ್ಟು ಗೋಧಿಗೆ ನೀರು ಹಾಕೊಂಡ್ರಿ. ಈಗ ನೀರು ಹಾಕೊಂಡ್ರಿ. ಅದಕ್ಕೆ ಒಂದು ಗಿರ್ಪೋ ಅದಾವ ಗೋಧಿ, ಒಂದು ಗಿರ್ಪೋ ಅದಾವ ರೀ. ಅದಕ್ಕೆ ಗ್ಲಾಸ್ ಅಳತಿಲೆ ಒಂದು 3ರಿಂದ 4 ಗ್ಲಾಸ್ ಹಾಕೊಂಡ್ರಿ. ಅಂದ್ರೆ ಚಂದಾಗ ಕುದ್ದು ಬರ್ತಾವ. 3 ಗ್ಲಾಸ್ ಹಾಕೀನಿ, ಇನ್ನೊಂದು ಅರ್ಧ ಗ್ಲಾಸ್ ಹಾಕಿಬಿಡೋಣ್ರಿ. ನೋಡ್ರಿ, ಕ್ವಾರ್ಟರ್ಸ್ ಒಳಗೆ ನಾವು ಏನೇನು ಯೂಸ್ ಮಾಡ್ತೇವೆ ಅಂತೇಳಿ. ಊರಿಗೆ ಹೋದ್ಮೇಲೆ ನಮ್ಮ ಮನೇನ ಒಂದು ಸರಿ ಹೋಮ್ ಟೂರ್ ಮಾಡಿ ತೋರಿಸ್ತೇನೆ ರೀ. ಇವಾಗ ಈ ನೀರು ಹಾಕ್ತಿದ್ದೀನಿ ನೋಡ್ರಿ. ಇನ್ನೇನಿಲ್ಲ, ಕುಕ್ಕರ್ ಕ್ಲೋಸ್ ಮಾಡೋದು. ಆಮೇಲೆ ಗ್ಯಾಸ್ ಮೇಲೆ ಇಟ್ಟ ಒಂದು 10 ವಿಸಿಲ್ಸ್ ಹಾಕಿಸ್ಬಿಡೋಣ್ರಿ. ಇವಾಗ ಕುಕ್ಕರ್ ತೆಗೆದು ನೋಡ್ರಿ. ಹಿಂಗೆ ಜಾಸ್ತಿನ ಕುದಿಸ್ಕೋಬೇಡ್ರಿ, ಒಂದು 10 ವಿಸಿಲ್ ಆದ್ರೆ ಸಾಕ. ಆಮೇಲೆ ಸ್ವಲ್ಪ ಗ್ರೈಂಡರ್ಗೆ ಹಾಕುನು. ಮತ್ತು ಸಾಮಾನು ಏನೇನು ತೊಗೊಂಡನ ಅಂತೇಳಿ ಹೇಳ್ತೇನೆ ನೋಡ್ರಿ. ಒಂದು ಪಾವು ಕಿಲೋ ಅಷ್ಟಿದ್ದು ಗೋಧಿ ನೋಡಿದ್ರಲ್ಲ, ಅದಕ್ಕೆ ಒಂದು ಅರ್ಧ ಕಿಲೋ ಬೆಲ್ಲ, ಒಂಚೂರು ಒಂದು ಬೌಲ್ ಅಷ್ಟು ಸಕ್ಕರೆ ಹಾಕೊಂಡು ಟೇಸ್ಟಿಗೆ. ನಮ್ಮ ಕಡೆ ಪಾರ್ಲೆ ಬಿಸ್ಕೆಟ್ ಹಾಕ್ತಾರ್ರಿ, ಆದ್ರೆ ಇದು ಇಲ್ಲಿ ನಮ್ಮ ಕಡೆ ಥರ ಬಿಸ್ಕೆಟ್ ಸಿಗೋದಿಲ್ಲ ಪಾರ್ಲೆ. ಹಿಂಗಾಗಿ ನಾ ಇದು ಯೂಸ್ ಮಾಡತ್ತೀನಿ ಬಿಸ್ಕೆಟ. ಒಂದು ಬಟ್ಲ ಕೊಬ್ಬರಿ ತೊಗೋದೇನಿ ರೀ, ಒಂದು 10ರಿಂದ 12 ಖಾರಿಗೆ ತೊಗೊಂಡೇನಿ.
ಆಮೇಲೆ ಡ್ರೈ ಫ್ರೂಟ್ಸ್ ನೋಡ್ರಿ, ಇದೆಲ್ಲ ಒಂದು 15ರಿಂದ 20 ಬದಾಮ್ ತೊಗೊಂಡಿನಿ. ಒಂದು ಸ್ವಲ್ಪ ಜಾಸ್ತಿನ ತೊಗೊಂಡೆ ನಾನು, ನೀವು ಜಾಸ್ತಿನ ತೊಗೋರಿ, ಟೇಸ್ಟ್ ಆಗ್ತೈತಿ. ಆಮೇಲೆ ಒಂದು 20 ಒಣ ದ್ರಾಕ್ಷಿ ತೊಗೊಂಡೇನಿ. ಆಮೇಲೆ ಕುಂಬಳ ಬೀಜ ಅಂತಾರಲ್ರಿ, ಅವನೊಂದು ಒಂದು ಮುಟ್ಟಿಗೆ ಅಷ್ಟು ತೊಗೊಂಡೇನಿ. ಆಮೇಲೆ ಏಲಕ್ಕಿ ಒಂದು 10 ತೊಗೊಂಡೇನಿ. ಆಮೇಲೆ ಇದು ಗೋಡಂಬಿ ಒಂದು 20ರಿಂದ 25 ತೊಗೊಂಡೆ ನಾನು. ಅದ್ರಾಗ ತವಿ ಒಳಗೆ ಸ್ವಲ್ಪ ಫ್ರೈ ಮಾಡೀನಿ, ಆಮೇಲೆ ತುಪ್ಪದಾಗೂ ಫ್ರೈ ಮಾಡೋನು. ಬನ್ರಿ ಗ್ರೈಂಡ್ರಿಗೆ ಹಾಕತ್ತೀವ್ರಿ. ಅಂದ್ರೆ ಸಣ್ಣ ಸಣ್ಣ ಮಕ್ಳು ಅದಾವ ಮನ್ಯಾಗ, ಹಿಂಗಾಗಿ ಸ್ವಲ್ಪ ಸ್ಮೂತ್ ಬರಲಿ ಅಂಥೇಳಿ ಗ್ರೈಂಡ್ರಿಗೆ ಹಾಕತ್ತೀವ್ರಿ. ಒಂದೇ ರೌಂಡ್ ತಿರುಗಿಸುದ್ರಿ, ಜಾಸ್ತಿನೂ ಮಾಡ್ದಂಗೆ. ಒಂದು ರೌಂಡ್ ತಿರುಗಿಸಿದ್ವು ಅಂದ್ರೆ ಸ್ವಲ್ಪ ನೀರು ಹಾಕಬೇಕು, ಇಲ್ಲ ಅಂದ್ರೆ ಅದು ಮಿಜ್ಜಿದಂಗೆ ಆಕತ್ರಿ ಗ್ರೈಂಡ್ರದಾಗ. ಹಾಕೊಂಡು ಬರೋಣ ಬರ್ರಿ. ಇಷ್ಟು ನೋಡ್ರಿ, ಇಷ್ಟು ಹಾಕೋದು. ಹಿಂಗೆ ಎಲ್ಲ ಮಾಡ್ಕೊಂಡು ತಕ್ಕೊಂಡು ಬರ್ರಿ ನೋಡ್ರಿ. ಈಗ ಈ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡೋಣ್ರಿ. ಸ್ವಲ್ಪ ತುಪ್ಪ ಹಾಕೋನು. ಈಗ ಈ ಡ್ರೈ ಫ್ರೂಟ್ಸ್ ನಾನು ಗ್ರೈಂಡ್ರಿಗೆ ಹಾಕೋನು ನೋಡ್ರಿ. ಇಷ್ಟು ಹಾಕಿರ ಹಲ್ಲಿಲಿದ್ದ ಅಜ್ಜ ಅಜ್ಜಿ ಆಗಲಿ ಮಕ್ಕಳಿಗೆ ಆಗಲಿ ತಿನ್ನಾಕ ಟೇಸ್ಟ್ ಆಗ್ತೈತ್ರಿ, ಸಾಫ್ಟಾಗಿ ಬರ್ತೈತಿ. ಈಗ ಈ ಬಿಸ್ಕಿಟನ್ನು ಸ್ವಲ್ಪ ಗ್ರೈಂಡರ್ಗೆ ಹಾಕೋಕ್ಕಿಂತ ಮೊದಲ ಬಿಸಿನೀರೊಳಗೆ ಹಾಕೊಂಡ್ರಿ, ಯಾಕಂದ್ರೆ ಗಂಟೆ ಗಂಟೆ ಹಂಗೆ ಉಳಿತೈತಿ. ಸ್ವಲ್ಪ ಬಿಸಿನೀರೊಳಗೆ ಹಾಕಿ ನೆನೆಸಿದ್ವು ಅಂದ್ರೆ ಸಾಫ್ಟ್ ಆಕತ್ರಿ ಗ್ರೈಂಡ್ರ್ ಒಳಗೆ. ನೋಡ್ರಿ, ಹಿಂಗೆ ಸಾಫ್ಟಾಗಿ ಬರಬೇಕು. ಹುಗ್ಗಿಗೆ ಸ್ವಲ್ಪ ಬಿಸಿನೀರು ಕಾಶೆ ಮತ್ತೊಂದು ಸ್ವಲ್ಪ ನೀರು ಹಾಕಿದ್ದು. ಇನ್ನು ಸಕ್ಕರೆ ಅಟ್ಟು ಹಾಕ್ತಾವ ಅದಕ್ಕೆ, ಸ್ವಲ್ಪ ಟೇಸ್ಟ್ ಚೇಂಜ್ ಬರಲಿ ಅಂತೇಳಿ. ಒಂದ್ಸರಿ ಹಂಗೆ ಮಾಡಿ ನೋಡ್ರಿ, ಗೊತ್ತಾಗ್ತೈತಿ ಯಾವ ಥರ ಚೇಂಜಸ್ ಇರ್ತದಂತ ಟೇಸ್ಟ್ ಒಳಗೆ. ತಳ ಹತ್ತದಂಗೆ ಒಟ್ಟು ತಿರುಗ್ಕೊಂತಾನೆ ಇರೋದನ್ನ. ಮತ್ತು ತಳ ಹತ್ತಿ ಅಂದ್ರೆ ಹೊತ್ತಿದ ಸ್ಮೆಲ್ ಬರ್ತೈತಿ. ಬೆಲ್ಲ ಹಾಕು ನಿನ್ನ 1/2 kg ಬೆಲ್ಲ ತೊಗೊಂಡು ನೋಡ್ರಿ ನಾ. ಈ ಕಡೆ ಬೆಲ್ಲ ನಮ್ಮ ಕಡೆ ಹಂಗೆಲ್ಲ ಆರ್ಗ್ಯಾನಿಕ್ ಸಿಗ್ತೈತ್ರಿ, ಸಾಫ್ಟಾಗಿ ಇರ್ತೈತಿ, ಜಜ್ಜೋ ಅವಶ್ಯಕತೆನೇ ಇಲ್ಲ. ಸ್ವಲ್ಪ ಸ್ವಲ್ಪ ಹಾಕೋನು.
ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ಇನ್ನು ಈಗ ಇದು ಗೋಡಂಬಿ, ಬದಾಮ, ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸಿ ಮಾಡೋಣ್ರಿ. ಸ್ವಲ್ಪ ಒಂದು ರೌಂಡ್ ಹಾಕಿಬಿಡೋನು. ಈಗ ಇದನ್ನು ಅದ ಹುಗ್ಗಿ ಒಳಗನ ಮಿಕ್ಸ್ ಮಾಡೋನು. ಈ ಕಡೆ ಆರ್ಗ್ಯಾನಿಕ್ ಬೆಲ್ಲ ಸ್ವಲ್ಪ ಕಪ್ಪಾಕತಿ, ಬಟ್ ಟೇಸ್ಟ್ ಅಂತೂ ಚಲೋ ಆಗ್ತೈತಿ. ಏಲಕ್ಕಿ ಹುರಿದು ಇಟ್ಕೊಂಡಿದ್ವಲ್ರಿ, ಅವನು ಸ್ವಲ್ಪ ಗ್ರೈಂಡ್ರಿಗೆ ಹಾಕೋನು. ಅದಷ್ಟ ಆದ್ರೆ ಸಣ್ಣ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಂಡ್ರಿ. ಸಕ್ಕರೆ ಹಾಕಿ ಒಂದು ರೌಂಡ್ ಗಿರ್ರ ಅನ್ನಿಸ್ಕೊಂಡು ಬರೋಣ ನೋಡ್ರಿ. ನೋಡ್ರಿ ಇಷ್ಟು ಹಾಕಿದೆ ನೋಡ್ರಿ. ಈಗ ಸ್ವಲ್ಪ ಕಸ್ಕಸಿ ಫ್ರೈ ಮಾಡ್ಕೊಂಡು ಇದನ್ನ ಫ್ರೈ ಮಾಡಿ ಅದಕ್ಕೆ ಹಾಕಿರ ಕಂಪ್ಲೀಟ್ ಆಗ್ತೈತೆ ನೋಡ್ರಿ ಬಿಡಿ. ಈಗ ಕಸ್ಕಸಿ ಹಾಕಿದ್ದು ರೀ. ಇನ್ನು ಸ್ವಲ್ಪ ಅಡಿ ಹಾಕು ಸಕ್ಕರೆ ಇಟ್ಟಿದ್ದಿಲ್ಲ, ಅದನ್ನು ಹಾಕಿದ್ದು ಆಯ್ತು. ಇನ್ನು ಒಣ ಕೊಬ್ಬರಿ ಅಟ್ಟು ಹಾಕಿರ ಮುಗೀತು ನೋಡ್ರಿ. ನಮ್ಮ ಹುಗ್ಗಿ ರೆಡಿ ಆಕತಿ ನೋಡ್ರಿ. ಹೆಂಗೆ ಕಾಣತೈತಿ ಹುಗ್ಗಿ. ಈಗ ಸ್ವಲ್ಪ ಹಾಲು ಹಾಕಿಬಿಡೋಣ. ಸ್ವಲ್ಪ ಒಂದು ಗ್ಲಾಸ್ ಹಾಲು ತೊಗೊಂಡೇನ್ರಿ. ರೆಡಿ ಆಯ್ತು ನೋಡ್ರಿ ಹುಗ್ಗಿ. ಸೊ ಇವಾಗ ನಮ್ಮ ಹುಗ್ಗಿ ರೆಡಿಯಾಗಿದೆ. ಬನ್ನಿ ಇದನ್ನು ಟೇಸ್ಟ್ ಮಾಡಿ ಹೆಂಗಾಗಿದೆ ಅಂತ ಕೇಳೋಣ. ಟೇಸ್ಟ್ ಮಾಡಿ ಹೇಳ್ಬೇಕಾ?
Wow mummy, ಬಾಯ್.